ಏಪ್ರಿಲ್ 18ರಂದು ನೇಹಾ ಹಿರೇಮಠನ ಹತ್ಯೆ ಆಯಿತು. ಅದರ ನಂತರ ಕಳೆದ 9 ತಿಂಗಳಿಂದ ಯಾವುದೋ ಪ್ರತಿಕ್ರಿಯೆ ಆಗಿಲ್ಲ ಅನ್ನೋ ಒಂದು ಸಂಶಯ ಎಲ್ಲರಿಗೂ ಕೂಡ ಕಾಡ್ತಾಯಿತ್ತು, ನಮಗೂ ಕೂಡ ಕಾಡ್ತಾಯಿದೆ. ಅದರಿಂದ ಸಾರ್ವಜನಿಕರಲ್ಲಿ ಕೂಡ ಎಲ್ಲ ಸಂಘಟಿತರು, ಸಾರ್ವಜನಿಕರು ಜಾತ್ಯತೀತ ಪಕ್ಷಾತೀತವಾಗಿ ಆ ಕೇಸನ್ನು ಅಬ್ಸರ್ವ್ ಮಾಡ್ತಾಯಿದ್ದಾರೆ. ಅದರಲ್ಲಿ ಮೊನ್ನೆ ನಮ್ಮ ಶಿವಸೇನಾ ಇದು ಮುತಾಲಿಕ್ ಸರ್, ನಮ್ಮ ಏನು ಶ್ರೀರಾಮ್ ಸೇನೆ ಸಂಸ್ಥಾಪಕರಾದ ಮುತಾಲಿಕ್ ಸರ್ ಅವರು ಪ್ರೆಸ್ ಮೀಟ್ನಲ್ಲಿ ಆ ಒಂದು ಅಂಶಗಳನ್ನು ಕೂಡ ಅವರು ಪ್ರಸ್ತಾವನೆ ಮಾಡಿದ್ದಾರೆ.
ಮುತಾಲಿಕ್ ಶ್ರೀರಾಮ್ ಸೇನೆ.
ಅವನು ಇನ್ನೂ KLE ಕೂಡ ಅವನ್ನ ಸಸ್ಪೆಂಡ್ ಮಾಡಿಲ್ಲ, ಅವ್ನು ಬ್ಲ್ಯಾಕ್ ಲಿಸ್ಟಿಗೆ ಹಾಕಿಲ್ಲ ಅನ್ನೋ ಇದು ಕೂಡ ಅವರು ಪ್ರಸ್ತಾವನೆ ಮಾಡಿದರು. ಮತ್ತು ಅದೇ ರೀತಿ ಅವರಿಗೆ KLE ಸಂಸ್ಥೆಗೆ ಹೋಗಿ ಆ ಒಂದು ವಿದ್ಯಾರ್ಥಿಗಳನ್ನ ಅವನ್ನ ಸಸ್ಪೆಂಡ್ ಮಾಡಬೇಕು, ಬ್ಲ್ಯಾಕ್ ಲಿಸ್ಟ್ನಾಗ ಹಾಕ್ಬೇಕನ್ನೋ ಕೂಡ ಲೆಟ್ರನ್ನು ಕೊಟ್ಟು ಸಸ್ಪೆಂಡ್ ಮಾಡಿಸಿದ್ದಾರೆ. ಅದ್ರ ಜೊತೆಗೆ KLE ಸಂಸ್ಥೆಗೆ ನಾವು ವಿನಂತಿ ಮಾಡ್ತೀನಿ, ಅವ್ರಿಗೆ ಬ್ಲ್ಯಾಕ್ ಲಿಸ್ಟ್ನಾಗ ಹಾಕ್ಬೇಕಂತೇಳಿ. ಅದ್ರ ಜೊತೆಗೆ ಅವರು ಕೂಡ 9 ತಿಂಗಳಾಯಿತು, ಇದು ಭಾಳ ಗಂಭೀರ ಪ್ರಕರಣ ಇರೋದ್ರಿಂದ ಇನ್ನೂ ತನಕ ಯಾವುದು ಆಗಲಾರ್ದಕ್ಕೆ CBIಗೆ ಕೊಡಬೇಕು ಅನ್ನೋ ಡಿಮಾಂಡ್ ಕೂಡ ಮಾಡಿದ್ದಾರೆ. ಈಗಾಗಲೇ ಅನೇಕ ಸಂಘ ಸಂಸ್ಥೆಗಳು ಮತ್ತು ಪಕ್ಷಾತೀತ ಜಾತ್ಯತೀತ ಕೂಡ ಅವಾಗೂ ಕೂಡ CBIಗೆ ಕೇಳಿದರು. ಆದರೂ ರಾಜ್ಯ ಸರ್ಕಾರ ಬಂದು ಸಾಂತ್ವನ ಹೇಳಿ ರಾಜ್ಯ ಸರ್ಕಾರದಿಂದ ನಮಗೆ ಭರೋಸೆನ ಕೊಟ್ಟರು. 120 ದಿವಸಗಳಲ್ಲಿ ಅವನಿಗೆ ಗಲ್ಗೇರಿಸ್ತೀವಿ ಅನ್ನೋ ಮಾತು ಕೂಡ ಹೇಳಿದರು. ಅದರಿಂದ 120 ದಿವಸ ಹೋಗಿ ಇವತ್ತು 9 ತಿಂಗಳಾಗಿದೆ. ಅದಕ್ಕೆ ಯಾವುದೋ ಪ್ರತಿಕ್ರಿಯೆ ಆಗಲಾರ್ದಕ್ಕೆ ಈಗ ಎಲ್ಲ ಸಾರ್ವಜನಿಕರಾಗಲಿ, ಸಂಘಟಿತರಾಗಲಿ, ಜಾತ್ಯತೀತ ಆಗಲಿ, ಪಕ್ಷಾತೀತ ಎಲ್ಲರೂ ಕೂಡ ಅದನ್ನೇ ಮತ್ತೆ CBIಗೆ ಕೊಟ್ಟು ಅದನ್ನು ಮುಂಚೂಣಿ ತರಬೇಕು, ಅವ್ನಿಗೆ ಗಲ್ ಶಿಕ್ಷೆ ಆಗುವಂಗೆ ಪ್ರಯತ್ನ ಮಾಡಬೇಕನ್ನೋ ಕೂಡ ಡಿಮಾಂಡನ್ನು ಇಟ್ಟಿದ್ದಾರೆ. ಅದು ಪ್ರಮೋದ್ ಮುತಾಲಿಕ್ ಜಿಯವರು ಮುಂಚೂಣಿಯಲ್ಲಿ ಬಂದಿದ್ದಾರೆ. ಅದಕ್ಕೆ ನಾನು ಮಾಧ್ಯಮ ಮುಖಾಂತರ ಅವ್ರಿಗೆ ಕೃತಜ್ಞತೆ ಸಲ್ಲಿಸ್ತೀನಿ, ನನ್ನ ಕುಟುಂಬದಿಂದಾಗಲಿ ಮತ್ತು ಸಂಘಟಿತರ ಪರವಾಗಿ ಆಗಲಿ. ಅದಕ್ಕೆ ಇದು ಹಗುರವಾಗಿ ತೊಗೊಳ್ಳೋಂಥ ಪ್ರಕರಣ ಅಲ್ಲ. ರಾಜ್ಯ ಸರ್ಕಾರ ಭಾಳ ಹಗುರವಾಗಿ ತೊಗೊಂಡ್ರು. ನಾವು ಭರೋಸೆ ಮಾಡಿದ್ವಿ ಇಲ್ಲಿ ತನಕ ಅವ್ರು ಏನಾದರೂ ಮಾಡ್ತಾರ ಅಂತೇಳಿ. ಬಟ್ ಯಾವುದೂ ಆಗಲಾರ್ದಕ್ಕೆ ನಾನು ಕೂಡ ಮುತಾಲಿಕ್ ಜಿ ಅವ್ರು ಏನು ಹೇಳಿದ್ದಾರೆ ಅದಕ್ಕೆ ಧ್ವನಿ ಕೊಡಿಸ್ತೀನಿ. ನಾನು ಕೂಡ CBIಗೆ ಡಿಮಾಂಡನ್ನು ಮಾಡ್ತೀನಿ. ಅದರ ಜೊತೆಗೆ ಅನೇಕ ಮುಖಂಡರದ್ದು ಕೈವಾಡಿದೆ, ಅನೇಕ ಪ್ರಭಾವಿ ಶಾಸಕರ ಕೈವಾಡಿದೆ ಅಂತ ಕೂಡ ಅವ್ರು ಹೇಳಿದ್ದಾರೆ. ಮತ್ತು ಅವ್ರಿಗೆ ಆಲ್ರೆಡಿ ಸಾಕಷ್ಟು ಪುರಾವೆಗಳು ಕೂಡ ಅವರಿಗೆ ದೊರಕಿದ್ದಾವೆ. ಅದಕ್ಕೆ ನಾವು CBI ನ್ಯಾಯಾಲಯಕ್ಕೆ ಏನು ಕೊಡಬೇಕು, ನಾನು ಆ ಟೈಮ್ನಾಗೆಲ್ಲ ಕೊಡ್ತೇನೆ ಅನ್ನೋ ಮಾತು ಕೂಡ ಅವರು ಹೇಳಿದ್ದಾರೆ. ಅದಕ್ಕೆ ಇಂಥವೆಲ್ಲ ಕೈವಾಡ ಇರೋದ್ರಿಂದ ಈಗ ಆರೋಪಿ ನಮ್ಮ ಹುಬ್ಳಿ ಕೋರ್ಟ್ ಬಿಟ್ಟು ಈಗ ಬೆಳಗಾವಿ ಕೋರ್ಟಿಗೆ ಟ್ರಾನ್ಸ್ಫರ್ ಕೇಳಿದ್ದಾನೆ. ಅಂದರೆ ಈ ಪ್ರಭಾವಿ ವ್ಯಕ್ತಿಗಳು ಇರಲಾರ್ದೆ ಅಂತೂ ಯಾರೂ ಮಾಡೋಕ್ಕಾಗಲ್ಲ. ಅದಕ್ಕೆ ಇದರಿಂದ ಭಾಳ ದೊಡ್ಡದಾದ ಒಂದು ಜಾಲ ಇದೆ, ಇದು ದೊಡ್ಡದಾದ ಒಂದು ಶಕ್ತಿ ಕೆಲಸ ಮಾಡ್ತಾ ಇದೆ. ಅವ್ರು ಹೇಳೋದು ಸತ್ಯ ಇದೆ. ಅದಕ್ಕೆ ಇವೆಲ್ಲ ಇರೋದ್ರಿಂದ ರಾಜ್ಯ ಸರ್ಕಾರ ಗಂಭೀರವಾಗಿ ವಿಚಾರ ಮಾಡಿ ಅವ್ರನ್ನ ಆ ಕೇಸನ್ನು ಸ್ಟಡಿ ಮಾಡಬೇಕಾಯ್ತು, ಮಾಡಿಲ್ಲ. ಇನ್ನಾದರೂ ಕೂಡ ನಾನು ಕೂಡ ಅವ್ರು ಏನು ಧ್ವನಿ ಕೊಡ್ಸ್ಯಾರೆ ಅವ್ರಿಗೆ ನಾನು ಧ್ವನಿಯಾಗಿ ನಿಲ್ತೀನಿ ಮುತಾಲಿಕ್ ಅವ್ರಿಗೆ. ಮತ್ತು ಭಾರತೀಯ ಜನತಾ ಪಾರ್ಟಿ ಆಗಲಿ, ABVP ಆಗಲಿ, RSS ಆಗಲಿ, ಬಜರಂಗದಳ ಆಗಲಿ ಮತ್ತು ವಿದ್ಯಾರ್ಥಿ ಪರಿಷತ್ ಆಗಲಿ, ಅನೇಕ ಸಂಘಟನೆಗಳು ಮತ್ತು ಎಲ್ಲ ಸಮಾಜದ ಮುಖಂಡರು, ಮಠಾಧೀಶರು ಎಲ್ಲರೂ ಕೂಡ ಡಿಮಾಂಡ್ ಮಾಡಿದರು ಅವಾಗೆ.
ರಾಜ್ಯ ಸರ್ಕಾರಕ್ಕೆ CBI ಕೊಡಿ ಅಂತ. ಅವಾಗ ಅವರು CID ಕೊಟ್ಟು ವರದಿಯನ್ನು ಸಲ್ಲಿಸಿದರು. ಆ CID ವರದಿ ಕೂಡ ಅದರಲ್ಲಿ ಕೂಡ ಕೈ ಆಡ್ಸ್ಯಾರ ಅನ್ನೋ ಸಂಶಯ ಕೂಡ ಎಲ್ಲರಿಗೂ ಗೊತ್ತಾಗಿದೆ. ಅದಕ್ಕಿಂದ ರಾಜ್ಯ ಸರ್ಕಾರಕ್ಕೆ ಮತ್ತೊಮ್ಮೆ ವಿನಂತಿ ಮಾಡ್ತೀನಿ, ಈ ಒಂದು ಪ್ರಕರಣ ಭಾಳ ಹಗುರವಾಗಿ ತೊಗೊಂಡಿದ್ದರಿಂದ ನಾನು ಕೂಡ ನ್ಯಾಯ ತಂದೆಯಾಗಿ ನಾನು ಡಿಮಾಂಡ್ ಮಾಡ್ತೀನಿ, ನಿಮ್ಗೆ ಆಗಂಗಿಲ್ಲ ಅಂದರೆ ದಯಮಾಡಿ ಅದನ್ನು ನೀವು CBIಗೆ ಕೊಡೋಕೆ ನಮ್ಮದೇನು ಅಭ್ಯಂತರ ಇಲ್ಲ ಅಂತ ನಾನು ಹೇಳಕ್ಕೆ ಇಚ್ಛಪಡ್ತೀನಿ.
ಸರ್, ಪ್ರಮುಖ
ಈಗ ಆಡಳಿತ ಪಕ್ಷದಲ್ಲಿ ಇದ್ದವರೇ ಇದನ್ನು ಮಾಡೋದು, ಬೇರೆ ಯಾರೂ ಅಲ್ಲ.
ನೇರವಾಗಿ
ಕಾಂಗ್ರೆಸ್ ಪಕ್ಷದ ಶಾಸಕನೇ ಮಾಡಿದ್ನ ಅಂತೇಳಿ ಎಲ್ಲ ಕಡೆಯೂ ಬಹಿರಂಗವಾಗಿ ಹೇಳಿದ್ದೀವಿ, ಬಹಿರಂಗವಾಗಿ ಈಗೂ ಕೂಡ ಚರ್ಚೆಯಲ್ಲಿದೆ. ಹೀಗಾಗಿ ಅದು ಕಂಪ್ಲೀಟ್ಲಿ ಅದು ಕೈವಾಡ ಇರೋದ್ರಿಂದನೇ ಈ ಇಷ್ಟು ಡಿಲೇ ಆಗ್ತಾಯಿದೆ. ಮತ್ತು ಅವ್ರಿಗೂ ಕೂಡ ರಕ್ಷಣೆ ಮಾಡ್ತಾಯಿದ್ದಾರೆ. ಯಾವ ಸಮಾಜದ ಈಗ ಆರೋಪಿ ಇದ್ದಾನೆ, ಆರೋಪಿ ಸಮಾಜದವರೇ ಮುಂದೆ ಕುಂತ ಹೇಳ್ಯಾರ ಅವ್ನ ಗಲ್ಲಿಗೆ ಏರಿಸ್ರಿ ಅಂತ. ಅವ್ನು ಮಾಡಿದ್ದು ಹೀನಾಯ ಇದು ಇದೆ, ಅದಕ್ಕೆ ನಾವು ಅದಕ್ಕೆ ಒಪ್ಪಂಗಿಲ್ಲ. ನಮ್ಮ ಸಮಾಜ ಅಂಜುಮನ್ ಸಂಸ್ಥೆದವರ ಬಂದು ಸ್ಟ್ರೈಕ್ ಮಾಡಿ ಹುಬ್ಳಿ ಧಾರವಾಡ ಬಂದ್ ಕರೆ ಕರೆದು ಅವರೇ ಮುಂದೆ ನಿಂತು ಅವ್ನ ಗಲ್ಲಿಗೇರ್ಸು ಅಂತ ಹೇಳಿದ್ದಾರೆ. ಆದರೂ ಕೂಡ ಅವ್ನ ರಕ್ಷಣೆ ಮಾಡತ್ತಾರಲ್ಲ ಅವರು. ಅದು ಕೈವಾಡ. ಯಾಕಂದ್ರೆ ಮಾತು ಕೊಟ್ಟಿರ್ತಾರಲ್ಲ, ಉಳಿಸ್ಕೊಂಡು ಬರ್ತೀವಿ ಅಂತ. ಅವನು ಉಳ್ಸಕ್ಕೆ ಹೊಂಟಾರೆ ಇವರು, ಡೈಲಿ ಬಿರಿಯಾನಿ ತಿನ್ನಿಸ್ಕೊಂತ ಕೂತಾರೆ. ಅದು ಯುವ ಪ್ರಕರಣಗಳಲ್ಲಿ ಇಂಥವು ಕೇಸ್ ಆಗಿದ್ದಾವೆ. ಅದ್ರ ಜೊತೆಗೆ ನಿನ್ನೆ ಹೋದ ವಾರದಾಗ ಸಿಂಧನೂರಲ್ಲಿ ಕೂಡ ವಿದ್ಯಾರ್ಥಿ ಕೊಲೆ ಆಯಿತು, ಸೇಮ್ ಪ್ರಕರಣನೇ. ಅಂದರೆ ಎಲ್ಲರೂ ಕೂಡ ಪ್ರಭಾವಿಗಳ ಯಾವಾಗ ಕೈ ಆಡಿಸ್ತಾರೆ ಇಂಥವು ಕೃತ್ಯಗಳನ್ನು ಜಾಸ್ತಿ ಹಾಕ್ಕೊಂತ ಹೋಗ್ತಾರೆ.
ಅಂದರೆ ಆಡಳಿತಾರೂಢ ಪಕ್ಷ ಕಾನೂನು ಸುವ್ಯವಸ್ಥೆ ಕಾಪಾಡುವಲ್ಲಿ ಹದಗೆಟ್ಟಿದೆ ಅಂತ ಅನಿಸುತ್ತೆ ಸರ್.
ಕಾನೂನು ಈ ಗೃಹ ಸಚಿವರೇ ಇದಕ್ಕೆ ಹೊಣೆಗಾರ, ಮತ್ತಾರೂ ಇಲ್ಲ. ಗೃಹ ಸಚಿವರೇ ಅದಕ್ಕೆ ಸೀರಿಯಸ್ ಆಗಿ ತಗೋತಾ ಇಲ್ಲ, ಗೃಹ ಸಚಿವರೇ ಅದಕ್ಕೆಲ್ಲ ಮುಂಚೂಣಿ ಹೊಣೆಗಾರ, ಮತ್ತಾರೂ ಅಲ್ಲ. ಅವ್ರಿಗೆ ಗೊತ್ತಿದೆ ಯಾರು ಏನು ಎಂತ ಅಂತೇಳಿ. ಆದರೂ ಕೂಡ ಅವರು ಅವ್ರನ್ನ ಸೇಫ್ ಗಾರ್ಡ್ ಮಾಡತ್ತಾರ. ಕಾಂಗ್ರೆಸ್ ಪಾರ್ಟಿಗೆ ಮರ್ಯಾದೆ ಪ್ರಶ್ನೆ ಇದು. ಕಾಂಗ್ರೆಸ್ ಪಾರ್ಟಿ ಕಳಂಕ ತರುವಂಥ ವ್ಯಕ್ತಿಗಳು ಕಾಂಗ್ರೆಸ್ ಪಾರ್ಟಿನಲ್ಲಿ ಶಾಸಕರಾಗಿದ್ದಾರೆ, ಅವರಿಂದ ಆಗೋ ಒಂದು ಪ್ರಕರಣ ಇದು. ಅದಕ್ಕೆ ರಾಜ್ಯ ಸರ್ಕಾರ ವಿಚಾರ ಮಾಡಬೇಕು, ಕಾಂಗ್ರೆಸ್ ಪಾರ್ಟಿ ಅಧ್ಯಕ್ಷರು ವಿಚಾರ ಮಾಡಬೇಕು. AICC ಅಧ್ಯಕ್ಷರು ದಿಲ್ಲಿಯಿಂದ ಬಂದು ನಮ್ಮ ಪ್ರೆಸ್ ಮೀಟ್ನಲ್ಲಿ ಹೇಳ್ತಾರಂದರೆ ಲೆಕ್ಕ ಹಾಕಿ 120.
ಅಂದರೆ ಕಾಂಗ್ರೆಸ್
ಆದರೆ ವ್ಯವಸ್ಥೆ ಹದಗೆಟ್ಟಿದೆ, ಅಲ್ಲಿ ಇರುವಂಥ ಪ್ರಭಾವಿಗಳು ಕೈ ಆಡಿಸ್ತಾ ಇದ್ದಾರೆ. ಅವರು ಮಾಡುವಂಥ ಕೃತ್ಯಕ್ಕೆ ಯಾರನ್ನಾರ ಕಡೆಯಿಂದ ಮಾಡಿಸೋದು ಮಟ್ಟೋದು ಇಂಥವೆಲ್ಲ ಮಾಡೋದ್ರಿಂದ ಪಕ್ಷಕ್ಕೆ ಡ್ಯಾಮೇಜ್ ಆಗ್ತಾಯಿದೆ. ನಾನು ಒಬ್ಬ ಕಾಂಗ್ರೆಸ್ ಕಾರ್ಯಕರ್ತನಾಗಿ, ಕಾರ್ಪೊರೇಟರಾಗಿ ನನ್ನ ಮನೆಗೆ ಈ ಅನ್ಯಾಯ ಆಗಿದೆ.
ತಾವು ಒಬ್ಬರು
ಇನ್ನು ಬೇರೆದವ್ರು ಯಾವ ಕಾರ್ಯಕರ್ತರು ಹೊಸದಾಗಿ ಜಾಯ್ನ್ ಆಗ್ತಾರೆ, ಇದ್ದವರು ರಕ್ಷಣೆ ಏನು ಮಾಡ್ತಾರೆ ಇವರು? ಇವತ್ತು ನನ್ನ ಮನೆಗೆ ಮಾಡ್ಯಾರ, ನಾ ಬೆಳವಣಿಗೆ ನಾನು ರಾಜಕೀಯವಾಗಿ ಬೆಳಕಂತಿದ್ದಕ್ಕೆ ನನ್ನ ಮನೆಗೆ ನನ್ನ ಕೊಲೆ ಮಾಡೋಕೆ ಪ್ರಯತ್ನ ಮಾಡಿದ್ರೆ ಆಗಿಲ್ಲ. ನನ್ನ ಮನೆಗೆ ನನ್ನ ಮಗಳು ಕೊಲೆ ಮಾಡಿಸ್ಯಾರ. ಇದು ಷಡ್ಯಂತ್ರ. ಇದು ಕಳೆದ 50 ವರ್ಷದಿಂದ ನಮ್ಮ ಮೇಲೆ, ನಮ್ಮ ಸಮಾಜದ ಮೇಲೆ ಧೋರಣೆ ಇದೆ. ನಾವು ಏನು ಬೇಡ ಜಂಗಮರು ನಾವು ಬೆಳಿತೇವಲ್ಲ, ಅವ್ರಿಗೆ ವೀರಶೈವ ಲಿಂಗಾಯತ ಬೆಳಿತೇವಲ್ಲ, ಅವ್ರಿಗೆ ಯಾವಾಗಲೂ ನಮ್ಮ ಮೇಲೆ ಕಣ್ಣವ್ರಿಗೆ. ಇದನ್ನು ಕಳೆದ 50 ವರ್ಷದಿಂದ ಇತಿಹಾಸ ತಕ್ಕೊಂಡು ಬರ್ರಿ, ನಮ್ಮ ಎಷ್ಟು ಕೊಲೆ ಆಗ್ಯಾವ ಅಂತೇಳಿ. ಇವತ್ತಿಗೂ ಯಾರು ಪ್ರಭಾವಿ ಅದಾರ ಎಲ್ಲರೂ ಕೈ ಆಡಿಸ್ಕೊಂಡು ಬರೀ ಕೊಲೆ ಮಾಡಿಸೋದು, ಅವ್ರನ್ನ ಹಾಳು ಮಾಡೋದು, ಅವ್ರನ್ನ ರಾಜಕೀಯವಾಗಿ ಬೆಳಿಬಾರ್ದು ಅನ್ನೋ ಷಡ್ಯಂತ್ರ ಮಾಡ್ಕೊಂಡು ಬಂದಿದ್ದಾರೆ.
ಈಗ ಸಿಬಿಐ ಒತ್ತಾಯಕ್ಕೆ ಮಾಡಿದ್ರಿ, ಇದ್ರ ಬಗ್ಗೆ ಮತ್ತೊಮ್ಮೆ ಏನಾದರೂ ಮುಖ್ಯಮಂತ್ರಿಗೆ ಮನವಿ ಸಲ್ಲಿಸೋದಾಗಲಿ, ಗೃಹ ಸಚಿವರಿಗೆ ಮನವಿ ಕೊಡೋದಾಗಲಿ ಶಿಫಾರಸಿಗೆ?
ನಾನು ಮೊನ್ನೆ ಬೆಳಗಾವಿ ಅಧಿವೇಶನದಲ್ಲಿ ಅವ್ರಿಗೆ ಕಾಣಕ್ಕೆ ಹೋಗಿದ್ದೆ, ಯಾರೂ ಸಿಗಲಿಲ್ಲ. ನಾನು ಅವತ್ತು ಲೆಟರ್ ಕೊಟ್ಟು ಬಂದಿದ್ದೇನೆ, ನನ್ನ ರಿಸೀವ್ಡ್ ಕಾಪಿನೂ ಇದೆ. ನನಗೆ ಸ್ಪೆಷಲ್ ಕೋರ್ಟ್ ಅನೌನ್ಸ್ ಮಾಡಿದ್ರಿ, ಅದನ್ನು ಕೊಡ್ರಿ, ಪ್ಲಸ್ ಸ್ಪೆಷಲ್ PP ಅಂದರೆ ಅದನ್ನು ಕೊಡ್ರಿ. ಇನ್ನೂ ತನಕ ಅವರು ಯಾರೂ ರಿಪ್ಲೈ ಬಂದಿಲ್ಲ. ನಾನು ಅವ್ರವ್ರ ಇಲಾಖೆದಾಗ ಹೋಗಿ ಅವ್ರ ಸೆಕ್ರೆಟರಿ ಕಡೆ ಸಿಗ್ನೇಚರ್ ತೊಗೊಂಡು ಬಂದಿದ್ದೇನೆ, ಮತ್ತು ಅದಕ್ಕೂ ಗಮನಕ್ಕೆ ಬಂದಿಲ್ಲ. ಮತ್ತು ನ್ಯಾಯಾಲಯದ ಮೇಲೆ ನಮಗೆ ಭರೋಸೆ ಇದೆ, ನ್ಯಾಯಾಂಗದವ್ರಿಗೂ ಕೆಲಸ ಮಾಡೋಕ್ಕೆ ಕೊಡೋಂಗಿಲ್ಲ.
ಅಂದರೆ ಈಗ ಸದ್ಯ ನೀವು ನೋಡಿ ಹೋರಾಟ ಮಾಡ್ತಾ ಇದ್ದೀರಾ ಸಿಬಿಐಗೋಸ್ಕರ. ಈಗ ಆಡಳಿತ ಪಕ್ಷ ಸರ್ಕಾರ ಸ್ಪಂದನೆ ಮಾಡ್ತಾ ಇಲ್ಲ, ಇನ್ನೇನಾದರೂ ನ್ಯಾಯಾಂಗದ ರೀತಿಯಲ್ಲಿ ಹೆಜ್ಜೆ ಇಡುವಂಥ ಯೋಚನೆ ಒಳಗಿದ್ದೀರಾ?
ಈಗ ಈಗ ಇವ್ರ ಕಡೆ ಅಂತೂ ಆಗಂಗಿಲ್ಲ. ನಮ್ಗೆ ಈಗ ಭರೋಸೆ ಎಲ್ಲ ಭರೋಸೆ ಕಳ್ಕೊಂಡ್ಬಿಟ್ಟಾರೆ ಸಾರ್ವಜನಿಕರು. ಎಲ್ಲರಿಗೂ ಕೂಡ ಗೊತ್ತಾಗಿದೆ ರಾಜ್ಯ ಸರ್ಕಾರ ಇದನ್ನು ಸೇಫ್ಗಾರ್ಡ್ ಮಾಡ್ತಾ ಇದೆ ಅಂತ. ಅದಕ್ಕೆ ನಾವು ಕೂಡ ಒತ್ತಾಯ ಮಾಡ್ತಾ ಇದ್ದೇವೆ. ಏನು ಸಂಘಟಿತರು ಹೊರಗೆ ಬಂದು ಈಗ ಒಬ್ಬರು ಸಂಘಟಿತರು ಬಂದಿದ್ದಾರೆ, ಇನ್ನೆಲ್ಲ ಸಂಘಟನೆದವರು ಸಂಪರ್ಕ ಮಾಡಿ ಮತ್ತೆ ಬೀದಿಗೆ ಇಳಿದು ಹೋರಾಟ ಮಾಡಲೇಬೇಕಾಗ್ತದೆ. ಅದನ್ನು ನಾವು ನ್ಯಾಯಾಂಗ ತನಿಖೆದು ಆಗ್ಬೇಕು, ಇಲ್ಲಾಂದ್ರೆ CBIಗಾರ ಆಗ್ಬೇಕು, ಇಲ್ಲ NIAಗಾರ ಆಗ್ಬೇಕು. ನ್ಯಾಯ ಸಿಗ್ಬೇಕು, ಆಕಿನ ಆತ್ಮಕ್ಕೆ ಶಾಂತಿ ಸಿಗ್ಬೇಕು. ಮತ್ತೆ ಈ ಪ್ರಕರಣ ಮತ್ತೊಮ್ಮೆ ಯಾರ್ದು ಆಗಬಾರ್ದು. ಈಗ ನಾವು ಕಳ್ಕೊಂಡೆ ನಮ್ಮ ಮಗಳಿಗೆ, ನಮ್ಮ ಮಗಳನ್ನೇನಾರು ಕೊಡೋಕ್ಕಾಕೈತಿ ಅವ್ರಿಗೆ? ಆಗಂಗಿಲ್ಲ.
ಇವಾಗ ಎಲ್ಲ ಪಕ್ಷದವರಾದರೂ ಕೂಡ ಅಂದರೆ ರಾಜಕೀಯೇತರವಾಗಿ ಬಳಸ್ಕೊಂಡ್ರ ಅಂತ ನಿಮ್ಮ ಮಗಳ ಹತ್ಯೆಯನ್ನು
ಆ ರೀತಿ ರಾಜಕೀಯವಾಗಿ ಯಾರು ಬಳಸ್ಕೊಳ್ಳಿಲ್ಲ. ಬಟ್ ಇವರು ಅಧಿಕಾರದಾಗಿದ್ದವರು ಬಳಸ್ಕೊಂಡ್ರು. ಅಧಿಕಾರದಾಗಿದ್ದವರೇ ನಮ್ಮನ್ನ ರಾಜಕೀಯವಾಗಿ ಭರೋಸೆ ಕೊಟ್ಟು ಹುಸಿ ಆಯ್ತಿದ್ದು.
ಭರವಸೆ ಕೂಡ ಕೊಟ್ಟರು ನಿಮಗೆ, ನಾವು ಹಾಗೆ ಮಾಡ್ತೇವೆ
ನಮಗೆ ರಾಜ್ಯ ಸರ್ಕಾರ ಅವ್ರ ಮೇಲೆ ಭರೋಸೆ ಆಯಿತು, ನಮ್ಮ ಪಾರ್ಟಿಯವರು ಅಂತೇಳಿ ನಾವು ವಿನಂತಿ ಮಾಡಿದ್ದೀವಿ ಅವ್ರಿಗೆ. ಅವರು ಆದರೂ ಕೂಡ ಬಂದು ನಂಗೆ ಸಂತಾನ ಹೇಳಿ ಧೈರ್ಯ ತುಂಬಿ ಹೋದ್ರು. ಬಟ್ ಕಳೆದ 9 ತಿಂಗಳಿಂದ ಇವತ್ತಿನವರೆಗೂ ಯಾರಿಲ್ಲ. ನಾನು CM ಅವ್ರಿಗೆ ಭೇಟಿಯಾಗಕ್ಕೆ ಹೋದ್ರೆ ಅಲ್ಲಿ ಕೂಡ ನನಗೆ ಭೇಟಿ ಆಗ್ಲಾರ್ದಂಗೆ ನೋಡ್ಕೋತಾರೆ ಇವ್ರು ಏರ್ಪೋರ್ಟ್ನಲ್ಲಿ, ಹುಬ್ಳಿ ಏರ್ಪೋರ್ಟ್ನಾಗ.
ಅಂದರೆ ಏನು ಸರ್ ಅಂತ,
ಅಂದ್ರೆ ನಮ್ಮ ಮೇಲೆ ಷಡ್ಯಂತ್ರ ಅಂತ ಮುಚ್ಚಾಕೋದು ಪ್ರಕರಣ.
ಅಂದರೆ ಯಾವ ಕ್ಷೇತ್ರದ ಶಾಸಕರು ಅಂತ ಈಗ ಹಿಂಗೆ
ಅಲ್ಲ, ಎಲ್ಲರಿಗೂ ಗೊತ್ತಿದೆ, ಅವ್ರ ರಾಜ್ಯ ಸರ್ಕಾರ ಗೊತ್ತಿದ್ದಲ್ಲ. ಇನ್ವೆಸ್ಟಿಗೇಷನ್ ಮಾಡಿ ಡೈಲಿ ಒಂದೊಂದು ತಾಸಿಗೆ ಒಂದೊಂದು ಅಪ್ಡೇಟ್ ಹಾಕೋ ಇಂಟೆಲಿಜೆನ್ಸಿ ರಿಪೋರ್ಟ್ ಇರ್ತೈತಿ. ಯಾರು ಏನು ಮಾಡತ್ತಾರ ಅಂತ ಗೊತ್ತಿಲ್ಲ.
ಅಂದ್ರೆ ನೇರವಾಗಿ ನಿಮ್ಮ ಶಾಸಕರೇ ಮಾಡಿರುವಂಥದ್ದು ಅಂತೀರಿ.
ಈಗ ನಮಗೆ ಇಲ್ಲಿ ಈಗ ಬೇರೆದವ್ರು ಯಾರು ಮಾಡ್ತಾರೆ ರೀ? ಏನು ಅವಶ್ಯಕತೆ ಐತಿ? ಈಗ ನಮ್ಮ ಬೆಳವಣಿಗೆ ನಾನು ಕಾಂಗ್ರೆಸ್ ಪಾರ್ಟಿ ಮೇಲೆ ಬೆಳೆಯತ್ತೇನೆ ಅನ್ನೋದಕ್ಕೆ ನನ್ನ ಮನೆಗೆ ನಾನು MLA ticket ಕೇಳಿದ ತಪ್ಪಾಯ್ತಾ? ಅದರಿಂದ ಆಗಿದ್ದಲ್ಲ ಇದು.
ಈ ಇರುಸು ಮುರುಸು ಪ್ರಸಾದ ಭವನವ್ರದ್ದು ನಿಮ್ಮದು ಎಷ್ಟು ವರ್ಷಗಳಾಯ್ತು ಸರ್ ಈ ರೀತಿ ಆಗ್ತದೆ?
ಈಗ ನಾನು ಅದ್ರ ಬಗ್ಗೆ ನಾನು ಮಾತಾಡೋಕೆ ಇಚ್ಛೆ ಇಲ್ಲ. ಅದು ಏನೈತಿ ತನಿಖೆ ಹತ್ತಿದೆ ಅಲ್ಲೈತಿ, ಅದು ಹೋಗಲಿ, ಅದು ಬರಲಿ, ಎಲ್ಲರಿಗೂ ಗೊತ್ತಿದೆ. ಅದು ಒಂದೇ ನಾನು ವಾರ್ಡ್ನಾಗ 2 ಕಾಂಗ್ರೆಸ್ ಆಫೀಸು, ನಂದು ಕಾರ್ಪೊರೇಟರ್ ಆಫೀಸ್, ನಾನು ಜನಪ್ರತಿನಿಧಿನ, ಅಲ್ಲೇ ಇನ್ನೊಂದು ಕಾಂಗ್ರೆಸ್ ಆಫೀಸ್ ಮಾಡಿಸ್ತಾರಂದರೆ ಲೆಕ್ಕ ಹಾಕಿ ಯಾರು ಕೈವಾಡ?
ಸ್ಥಳೀಯ ಕಾಂಗ್ರೆಸ್ ನಾಯಕರ ನಡೆಯಿಂದನೇ ಬೇಷಕ್ಕೆ.
ಸರ್, ಅವ್ರು ಬಿಟ್ಟರೆ ಬೇರೆ ಯಾರೂ ಇಲ್ಲ ಸರ್. ಯಾರೋ ವಿದೇಶದಿಂದ ಬಂದು ಮಾಡಿಲ್ಲ, ಎಲ್ಲ ದಿಲ್ಲಿಯಿಂದ ಶಾಸಕ ಬಂದು ಮಾಡಿಲ್ಲ. ಲೋಕಲ್ನವರೇ ಇರ್ತಾರೆ, ಲೋಕಲ್ನವ್ರನ್ನ ನಮ್ಮ ಹತ್ತಕ್ಕಾಗ್ತಾರೆ ಅಷ್ಟೇ.
ಅಂದ್ರೆ ಪ್ರಚೋದನೆ ಕೊಟ್ಟಿದ್ರಂತ್ರಿ ಏನಾರ ಅವ್ರಿಗೆ?
ಎಲ್ಲ 100ಕ್ಕೆ 100 ಹೇಳ್ತೀನಿ, ತನಿಖೆ ಆಗಲೇ ಬರಲಿಲ್ಲ ಅಂದ್ರೆ ಹೇಳಿ.
ಹ್ಞೂ ಹ್ಞೂ ಹ್ಞೂ.
ಅದೇ ತಮ್ಮ ಪಕ್ಷದವರು ಅನ್ಯಾಯಕ್ಕೊಳಗಾದವರು ಬೆನ್ನಿಗೆ ನಿಲ್ಲಂಗಿಲ್ಲ ಅಂತ ಅನ್ನೋದು ಕನ್ಫರ್ಮ್ ಆಯ್ತು.
ಸರ್, ಅವರು ಪ್ರಭಾವಿ ಅದಾರ, ಅವರು ಅಧಿಕಾರದಾಗ ಅದಾರ, ಅದಕ್ಕೆ ಅವ್ರದ್ದು ನಡಿತೈತಿ. ನಮ್ಮಲ್ಲಿ ಯಾರದಾರ?
ಅಲ್ಲ, ನಿಮ್ಮದೇ ಪಕ್ಷ ಅಲ್ಲ ಸರ್, ನೀವೊಬ್ಬರು ಜನಪ್ರತಿನಿಧಿ, ತಾವು ಕೂಡ ಕಾರ್ಪೊರೇಟ್ರ.
ನಮಗೆ ಮೀಡಿಯಾ ಬಿಟ್ಟರೆ ಬೇರೆ ಏನಿದೆ? ನಾನು ಜನಪ್ರತಿನಿಧಿ. ನನ್ನ ಜನ ಪಾಪ ಹೋರಾಟ ಮಾಡಿದರು, ಬೀದಿಗೆ ಬಿದ್ದರು, ಎಲ್ಲರೂ ಹೋರಾಟ ಮಾಡಿದರು, ಮಠಾಧೀಶರು ಬೀದಿಗೆ ಬಿದ್ದು ಹೋರಾಟ ಮಾಡಿದರು, ಯಾವ ಕೇಸ್ನಾಗೂ ಆಗಿಲ್ಲ ಅಂಥ ಪ್ರಕರಣ ಒಳಗೆ ಮಾಡಿದ್ರು.
ಹಾಂ, ಆದರೂ ಕೂಡ ನ್ಯಾಯ ಸಿಗಲ್ಲ.
ಆ ಮಠಾಧೀಶರಿಗೂ ವ್ಯಾಲ್ಯೂ ಇಲ್ಲ ಸರ್. ವೀರಶೈವ ಲಿಂಗಾಯತರ ಒಟ್ಟ ಈ ಕಾಂಗ್ರೆಸ್ ಪಾರ್ಟಿ ಒಳಗೆ ಬೆಳಿಬಾರ್ದು, ಆ ಷಡ್ಯಂತ್ರ ಐತಿ ಇಲ್ಲಿ.
ನೀವು ನೋಡ್ತಿದ್ದೀರಾ ಇದು News88 Kannada, ಸುದ್ದಿಯ ಜೊತೆ ಸದಾ ನಿಮ್ಮೊಂದಿಗೆ.